ಅವ್ರು ಆತ್ಮಸಾಕ್ಷಿಗೆ ಸರೆಂಡರ್ ಆದ್ರೆ ಈ ಹೊರಗಡೆ ನಡೀತಾ ಇದೆಯಲ್ಲ ಪೂಜಾ ಕೈಂಕರ್ಯಗಳು, ಅದರ ಫಲ ಅಲ್ಲಿ ಸಿಗಕ್ ಶುರುವಾಗತ್ತೆ. ತನ್ನನ್ನ ತಾನು ಎಲ್ಲೋ ಒಂದ್ ಕಡೆ ಸಮರ್ಥಿಸ್ಕೊಳ್ಳೋದು ಬೇರೆ, ಕನ್ನಡಿಯನ್ನ ನೋಡ್ಕೊಂಡು ನಾನ್ ಹೀಗೆ ಅಂತ ನನ್ನ ಮುಖಕ್ಕೆ ನಾನು ಉತ್ತರ ಕೊಟ್ಕೊಳ್ಳೋದು ಬೇರೆ.
ಇಷ್ಟಾಯ್ತು, ಹಿಂಗ ಹಿಂಗ ಆಗ್ತಾ ಇದೆ, ಒಂದು ತಿಂಗಳ ಮೇಲಾಯ್ತು ಒಳಗಡೆ ಹೋಗಿ. ಸೊ ಒಂದಷ್ಟು ಪ್ರಯತ್ನಗಳು ಪಡ್ತಾ ಇದ್ದಾರೆ, ಕೋರ್ಟಲ್ಲಿ ವಾದ ವಿವಾದಗಳಾಗ್ತಾ ಇದೆ, ಏನು ವರ್ಕೌಟ್ ಆಗ್ತಾ ಇಲ್ಲ, ಅವ್ರು ಅನ್ಕೊಂಡಂಗೆ ಏನು ಆಗ್ತಾ ಇಲ್ಲ, ಮನೆ ಊಟ ಕೂಡ ಸಿಗ್ತಾ ಇಲ್ಲ. ಸೊ ಹಂಗಿದಾಗ ಇನ್ನೆಷ್ಟು ದಿನಗಳ ಕಾಲ ಇದೇ ರೀತಿಯಾಗಿ ಆಗುತ್ತೆ? ಇಲ್ಲ ಇನ್ನೊಂದಷ್ಟು ವರ್ಷಗಳ ಕಾಲ ಒಳಗಡೆ ಲಾಕ್ ಆಗ್ಬಿಡ್ತಾರ? ಇಲ್ಲ ಅವ್ರನ್ನ ನಂಬ್ಕೊಂಡು ಒಂದಷ್ಟು ನಿರ್ಮಾಪಕರು ಅಡ್ವಾನ್ಸ್ ಕೂಡ ಮಾಡಿರ್ತಾರೆ, ಅವ್ರ ಕತೆ ಏನಾಗ್ಬೋದು? ಈ ರೀತಿಯಾಗೆಲ್ಲ ನಡೀತಾ ಇದೆ. ಆಮೇಲೆ ಇತ್ತೀಚೆಗೆ ಅವರ ಪತ್ನಿ ಒಂದು ಚಂಡಿಕಾ ಹೋಮ ಕೂಡ ಮಾಡಿಸ್ತಾ ಇದ್ದಾರೆ. ನಿನ್ನೆ ಅವರ ತಮ್ಮ ಚಾಮುಂಡಿ ಬೆಟ್ಟಕ್ಕೆ ವಿಸಿಟ್ ಕೂಡ ಕೊಟ್ಟಿದ್ದಾರೆ. ಇದೆಲ್ಲ ಒಂದ್ ಕಡೆ ಆಗ್ತಾ ಇದೆ. ಅವ್ರಿಗೆ ಏನೇನ್ ಯಾವ ರೀತಿಯಾಗಿ ಪುಷ್ ಮಾಡ್ಬೇಕು, ಅವರ ಸಂಬಂಧಪಟ್ಟವರೆಲ್ಲ ಪುಷ್ ಮಾಡ್ತಾ ಇದ್ದಾರೆ. ಹಿಂಗೆಲ್ಲ ಆಗ್ತಿದ್ರು ಏನ್ ಅನ್ಸುತ್ತೆ ನಿಮ್ಮ ಪ್ರಕಾರ?
ಅಲ್ಲ, ಇಲ್ಲಿ ಏನಾಗತ್ತೆ ಗೊತ್ತಪ್ಪ, ಈಗ ಅವ್ರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಅದು ಕಾನೂನು ನಿರ್ಧಾರ ಮಾಡುತ್ತೆ.
ಏನೇನೆಲ್ಲ
ಅದ್ರ ಜೊತೆಗೆ ಕಾನೂನು ಮಾಡೋದು ಯಾವಾಗ? ಸಾಕ್ಷ್ಯಾಧಾರದ ಮೇಲೆ, ಹೌದಲ್ಲ? ಸ್ವಂತಕ್ಕೆ ಯಾರು ಯಾರ್ಯಾರು ಏನೇನ್ ಮಾಡಿದಾರೆ ಅನ್ನೋದು ಗೊತ್ತಿರುತ್ತಲ್ಲ, ಅದಕ್ಕೆ ಆತ್ಮಸಾಕ್ಷಿ ಅಂತೀವಿ. ಅವ್ರು ಆತ್ಮಸಾಕ್ಷಿಗೆ ಸರೆಂಡರ್ ಆದ್ರೆ ಈ ಹೊರಗಡೆ ನಡೀತಾ ಇದೆಯಲ್ಲ ಪೂಜಾ ಕೈಂಕರ್ಯಗಳು, ಅದರ ಫಲ ಅಲ್ಲಿ ಸಿಗಕ್ ಶುರುವಾಗತ್ತೆ.
ಸೊ ಅವ್ರ ತಪ್ಪಿನ ಅರಿವು ಆಗ್ಬೇಕು.
ತನ್ನನ್ನ ತಾನು ಎಲ್ಲೋ ಒಂದ್ ಕಡೆ ಸಮರ್ಥಿಸ್ಕೊಳ್ಳೋದು ಬೇರೆ, ಕನ್ನಡಿಯನ್ನ ನೋಡ್ಕೊಂಡು ನಾನ್ ಹೀಗೆ ಅಂತ ನನ್ನ ಮುಖಕ್ಕೆ ನಾನು ಉತ್ತರ ಕೊಟ್ಕೊಳ್ಳೋದು ಬೇರೆ. ಯಾವ ವ್ಯಕ್ತಿ ತನ್ನ ಮುಖವನ್ನ ಕನ್ನಡಿಯಲ್ಲಿ ನೋಡ್ಕೊಂಡು ಕನ್ನಡಿಗೆ ಉತ್ತರವನ್ನ ಕೊಡ್ತಾನೆ, ಕೊಡಕ್ಕೆ ಯೋಗ್ಯನಾಗ್ತಾನೆ, ಅವಾಗ ಅವನ್ ಎಲ್ಲಾ ಸಂಕಷ್ಟದಿಂದ ಹೊರಗ್ ಬರ್ತಾನೆ. ಅಲ್ಲಿ ತನಕ ಯಾಕಂದ್ರೆ ಸಾಕ್ಷ್ಯಾಧಾರಗಳು ಬೇಕು, ಸಾಕ್ಷ್ಯಾಧಾರ ಕೊಡ್ತಾ ಇದ್ದಾರೆ. ಎಷ್ಟೋ ಕಡೆ ನಾವು ಕೇಳ್ತೀವಿ, ಸುಳ್ಳು ಸಾಕ್ಷ್ಯಗಳನ್ನು ಕೊಡ್ತಾರೆ, ನಿಜವಾದ ಸಾಕ್ಷ್ಯಗಳನ್ನು ಮುಚ್ಚಾಕೋರು ಇದ್ದಾರೆ. ಆದರೆ ಆ ಮುಚ್ಚಾಕೋದು ಅಥವಾ ಕೊಡೋದು ಇದೆಲ್ಲದ ತೀರ್ಪಿದೆಯಲ್ಲ, ತೀರ್ಪುಗಾರ ಅವನ್ ಮೇಲಿದ್ದಾನೆ. ಒಂದು ಅಂಬರೀಷ್ ಅವ್ರದ್ದು ಹಾಡಿದೆ ಗೊತ್ತಾ, ಬೊಂಬೆ ಆಟದ್ದು, ಅದ್ ಯಾವ್ದೋ ಒಂದು ಪಿಕ್ಚರ್ ಡ್ರಾಮಾ ಅದು, ಆ ತರ ಮೇಲೊಬ್ಬ ಇದ್ದಾನೆ. ನಾವು ಫಸ್ಟ್ ನಮಗೆ ಸರೆಂಡರ್ ಆಗ್ಬೇಕು. ಯಾಕಂದ್ರೆ ಭಗವಂತ ನಮ್ಮಲ್ಲಿರ್ತಾನೆ. ಆ ಭಗವಂತನಿಗೆ ಸರೆಂಡರ್ ಆದಾಗ ನಮಗೆ ಹುಟ್ಟಿಸಿದ ಭಗವಂತ ನಮ್ಮ ಮೇಲೆ ದೃಷ್ಟಿ ಹಾಕ್ತಾನೆ.
ಈ ದೇವಸ್ಥಾನಗಳು, ಹೋಮ ಹವನಗಳು, ಚಂಡಿಕಾ ಹೋಮ ಇವೆಲ್ಲವೂ ಕೂಡ ಹೆಲ್ಪ್ ಮಾಡ್ಬೋದಾ? ಏನಾದ್ರೂ ಒಂದು ಹಂತದಲ್ಲಿ?
ಖಂಡಿತ ಮಾಡತ್ತೆ, ಖಂಡಿತ ಮಾಡತ್ತೆ. ಯಾಕಂದ್ರೆ ಯಾವುದೇ ಒಂದು ಪ್ರಯತ್ನ ವಿಫಲವಾಗಲ್ಲ, ಧಾರ್ಮಿಕತೆಯ ಪ್ರಯತ್ನ. ಯಾಕೆ ಅಂದ್ರೆ ವೈಬ್ರೇಷನ್ಸ್, ಸೌಂಡ್ ವೈಬ್ರೇಷನ್ಸ್ ಅಂತೀವಿ, ಅಲ್ಲಿ ಮಾಡುವ ಮಂತ್ರ ಘೋಷಗಳು ಅಂತ ಹೇಳ್ತೀವಿ, ಅದಕ್ಕೆ ಕೊಡುವ ಹವಿಸ್ಸುಗಳು ಅಂತ ಹೇಳ್ತೀವಿ, ಅಂದ್ರೆ ಹೋಮದಲ್ಲಿ ಹಾಕುವ ಹವಿಸ್ಸುಗಳು ಅಂತ ಹೇಳ್ತೀವಿ. ಅವೆಲ್ಲವೂ ಕೂಡ ಕಾಸ್ಮಿಕ್ ಎನರ್ಜಿಗೆ, ಒಝೋನ್ ಲೇಯರ್ ಹತ್ರ ಹೋಗಿ ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಿ, ಒಂದು ಸುಪ್ರೀಂ ಎನರ್ಜಿಗೆ ಹೋಗಿ ಸೇರ್ಪಡೆ ಆಗತ್ತೆ. ಸೇರ್ಪಡೆ ಆದಾಗ ಅದ್ ಹೇಗೆ ಎನರ್ಜಿ, ನಾನು ಎಲ್ಲೋ ಮಾಡಿದಾಗ ಅವ್ರಿಗೆ ಒಳಗಡೆ ಇರೋರ್ಗೆ ಹೆಂಗ್ ಗೊತ್ತಾಗುತ್ತೆ? ಕೆಲವ್ರು ವಿದಂಡವಾದ ಮಾಡ್ತಾರೆ. ಆದರೆ ಈಗ ಭೂಮಿ ಅಂತ ಇದಲ್ಲ, ಭೂಮಿ ಒಂದು ಚೆಂಡಿನ ಆಕೃತಿ ಇದೆ. ವಾಯುಮಂಡಲ ಭಾರತಕ್ಕೊಂದು ಹೊರದೇಶಕ್ಕೊಂದಿದ್ಯಾ? ಒಂದೇ ಇರೋದಲ್ವಾ? ಆ ವಾಯುಮಂಡಲದಲ್ಲಿ ಶಬ್ದ ತರಂಗಗಳು ಹೋಗಿ ಯಾರಿಗೆ ಎಲ್ಲಿ ರೀಚ್ ಆಗ್ಬೇಕೋ ಅಲ್ಲಿಗೆ ರೀಚ್ ಆಗ್ತಾ ಇರುತ್ತೆ. ಆದರೆ ಅಲ್ಲಿ ಕೂಡ ರಿಸೀವಿಂಗ್ ಕರೆಕ್ಟ್ ಆಗಿರ್ಬೇಕು. ಶಾರ್ಟ್ ಸರ್ಕ್ಯೂಟ್ ಆದ್ರೆ ರಿಸೀವ್ ಆಗಲ್ಲ. ಅರ್ಥ ಆಗ್ತಾ ಇದೆಯಾ ನಾ ಹೇಳಿದ ಪಾಯಿಂಟ್? ಅಂದ್ರೆ ನಾನು ಕೂಡ ಎಲ್ಲೋ ಒಂದು ಚೂರು ನ್ಯಾಯಸಮ್ಮತವಾಗಿದ್ದಾಗ ನಾವಿಲ್ಲಿ ಮಾಡುವ ಪ್ರಯತ್ನ ಇದೆಯಲ್ಲ, ಅದರ ಫಲ ಅಲ್ಲಿ ರೀಚ್ ಆಗತ್ತೆ. ಮಿನಿಮೈಸ್, ಕಡಿಮೆ ಆಗತ್ತೆ. ಸಂಪೂರ್ಣ ಉಫಿಟ್ ನೋ, ಯಾಕಂದ್ರೆ ಸಾಕ್ಷ್ಯ ಸಿಕ್ಬಿಟ್ಟಿದೆ, ರೈಟಿಂಗ್ ಅಲ್ಲಿ ಇದೆ. ಭಗವಂತ ಬಂದು ಅದನ್ನ ಅಳ್ಸಕ್ ಬರಲ್ಲ, ರಬ್ಬರ್ ತಗೊಂಡು ಎರೈಸ್ ಮಾಡ್ಲಿಕ್ ಬರಲ್ಲ, ಬರವಣಿಗೆಯಲ್ಲಿ ಕೊಟ್ಬಿಟ್ಟಿದ್ದಾರೆ, ಅದ್ ಅಳ್ಸಕ್ ಬರಲ್ಲ. ಆದರೆ ಅಲ್ಲಿ ಏನಾದ್ರೂ ಮಿರಾಕಲ್ಸ್ ನಡೆಯಬಹುದು, ಸತ್ಯಾಂಶ ಹೊರಗೆ ಬರಬಹುದು.